ನಾನು ಆಲೆಮನೆ ನಡೆಸ್ತಾ ಇದ್ದೆ ಸುಮಾರು 15 ವರ್ಷದಿಂದವ. ಕೊಪ್ಪರಿಗೆ ಒಂದು ನನ್ನ ಕಲ್ಪನೆಯಿಂದ ಒಂದು ಕೊಪ್ಪರಿಗೆ ಇಳಿಸಲಿಕ್ಕೆ ಅದಕ್ಕೆ ಎಂಗಲ್, 4 ಎಂಗಲ್ 2 ಎಂಗಲ್ ಹಾಕಿ ಒಂಥರ ಹಳಿ ಥರ ಮಾಡಿ ಅದಕ್ಕೆ ಈ ಪವರ್ ಟಿಲ್ಲರಿಂದ ಗೇಜ್ ವೀಲ್ ಸಿಗ್ತದೆ ಅಂಥದ್ದು 4 ತಂದು ಫಿಕ್ಸ್ ಮಾಡಿ ನಾನೇ ಸ್ವಂತ ಮಾಡಿ ಯಾರಾದರೂ ಒಬ್ಬರೇ ಇಳಿಸೋಂಗೆ ಮಾಡಿ ಅದನ್ನು ಮಾಡಿ ಹಂಗೆ ಇದ್ರ ಮಾಡಿದ್ದೇನೆ. ಅದರಿಂದ ಹೆಚ್ಚಿಗೆ ಭಾರಿ ಅನುಕೂಲ ಆಗ್ತದೆ. ಮತ್ತೆಂತ ಹೆಚ್ಚಿಗೆ ಖರ್ಚು ಒಂದು 10-12 ಸಾವಿರ ರೂಪಾಯಿ ಖರ್ಚು ಮಾಡಿದೆ. ಅದು ನಾನೇ ಮಾಡಿದ್ದು.
ಅದಕ್ಕೆ ಏನೇನು ಬಳಸ್ತಿದ್ರಿ ನೀವು?
ಅದೇ ಪವರ್ ಟಿಲ್ಲರ್ ಎಂಗಲ್ಲು 4 ವೀಲ್ ತಗೊಂಡು ಬಂದೆ.
ಹ್ಞೂ ಹ್ಞೂ
ಸಿರ್ಸಿಂದನೇ ಹುಡುಕಿ ನನಗೆ ಆಯ್ಕೆ ಆದಂಥ ಒಂದು 2.5-3 ಇಂಚಿನ ವೀಲ್ ತಂದೆ.
ಹ್ಞೂ.
ಅದು ಎಂಗಲ್ಲು ಅಂದರೆ ರೈಲ್ವೆ ಹಳಿ ಮೇಲೆ ಓಡಾಡ್ದಂಗೆ ಈಸಿಯಾಗಿ ಬರಬೇಕು ಅಂಥೇಳಿ ನನ್ನ ಕಲ್ಪನೆಯಿಂದ ಮಾಡಿದೆ. ಅದು ನನಗೆ ತುಂಬ ಸಕ್ಸಸ್ ಆಯಿತು. ಅಂತ ಏನು ಖರ್ಚು ಬರಲಿಲ್ಲ ಅದಕ್ಕೆ, ಅಂದರೆ ಇಲ್ಲೇ ಫಿಕ್ಸ್ ಇರೋದಾಗಿದ್ದಕ್ಕೆ ನಾನೇ ಸ್ವಂತ ಮಾಡ್ಕೊಂಡಿದ್ದಕ್ಕೆ. ಆದರೂ ಒಂದು 10-12 ಸಾವಿರ ರೂಪಾಯಿ ಖರ್ಚು ಬಂತು ನನಗೆ. ಅದರಿಂದ ನಂಗೆ ಒಂದು ಸ್ವಲ್ಪ ಅನುಕೂಲ ಆಯಿತು. ಎಲ್ಲರಿಗೂ ಬಾಕಿಯವ್ರಿಗೆ ಹೆಂಗೆ ಅನುಕೂಲ ಆಗದೆ ನೋಡಬೇಕಿನ್ನು.
ಈಗ ಅಲ್ಲಿ ವೀಲು ಏನು ನೀವು ಅಲ್ಲಿ ಒಲೆ ಮೇಲೆ ಇಡಬೇಕಾದ್ರೆ ಆನಂತರ ಇದ್ರ ತರಬೇಕಾದ್ರೆ.
ಒಲೆ ಮೇಲೆ ಹಾಂ, ಅದಕ್ಕೆ ಒಂದು ಮಾರ್ಕ್ ಮಾಡಿದ್ದೆ, 2 ಮಾರ್ಕ್ ಮಾಡಿದ್ದೆ.
ಹಾಂ
ಕೆಳಗಿನ ಮಾರ್ಕ್ ಮಾಡಿದರೆ ಕೊಬ್ಬರಿಗೆ ಎಂಡಾಗಿ ನೆಲಕ್ಕೆ ಹೋಗಿ ಕುಂತ್ಕೊಳ್ತದೆ, ಮ್ಯಾಲಿನ ಮಾರ್ಕಿಗೆ ಇಟ್ಕೊಂಡ್ರೆ ಒಲೆ ಬಿಟ್ಟು ಮೇಲೆ ಬರ್ತದೆ.
ಹಾಂ.
ಆವಾಗ ನಾವು ಎಳೆದನ್ನು ಎಲ್ಲಿಗೆ ಎಳೆ ಇಟ್ಕೊಂಡು ಅದಕ್ಕೆ ತಿರ್ಸ್ಲಿಕ್ಕೆ ಅದಕ್ಕೆ ಪವರ್ ಟಿಲ್ಲರಿಂದ ಗೇಜ್ ಬಿಲ್ಲು ಅಂತೇಳಿ ತಿರ್ಸ್ಲಿಕ್ಕೆ ಒಂದು ಇದ್ರ ಅದ್ರ 4 ತಿರ್ಸ್ಬಿಟ್ರೆ ಅದು ತಿರ್ಸಿದ್ರೆ ಮೇಲೆ ಕೆಳಗೆ ಏರ್ತದೆ.
ಅದ್ರ ಮೇಲೆ ಕೆಳಗೆ ಮಾಡ್ಲಿಕ್ಕೆ ಅಲ್ಲೇನು? ಹಾಂ. ಹ್ಞೂ.
ಸುಮಾರು 8 ಇಂಚು 10 ಇಂಚು ನೆಲ ಬಿಟ್ಟು ಮ್ಯಾಲೆ ಬರ್ತದೆ, 10 ಇಂಚು ಕೆಳಗೆ ಕುಂಡಿರ್ತದೆ.
ಹಾಂ.
ಅದು ನಮಗೆ ಹೆಂಗೆ ಬೇಕು ನಾವು.
ಈಗ ಬೆಲ್ಲ ಬೀಳು ಹೋಗೋ ಜಾಗಕ್ಕೆ ಬಂದ ಕೂಡಲೇ ಮತ್ತೂ ಏರ್ಸ್ಬೋದು ಅದನ್ನ.
ಮತ್ತು ಮುಂದ್ಗಡೆದು 2 ಇಳಿಸ್ಬೇಕು, ಹಿಂದ್ಗಡೆ 2 ಏರಿಸ್ಬೇಕು.
ಹಾಂ
ಅದಕ್ಕೆಲ್ಲ ಮಾರ್ಕ್ ಮಾಡಿದ್ದು ಕಾಣ್ತದೆ ಅಲ್ಲಿ, ಬಿಳಿ ಮಾರ್ಕ್ನಲ್ಲಿ ಬರೆದಿದ್ದೆ.
ಹಾಂ
ಅದು ಕೆಳಗಡೆ ಆ ಮ್ಯಾಲಿನ ಮಾರ್ಕಿಗೆ ಕೆಳಗಿನ ಮುಂದ್ಗಡೆ ಇದ್ದಿದ್ದು ಫುಲ್ ಕೆಳಗಿನ ಮಾರ್ಕಿಗೆ ಇಟ್ಕೊಂಡ್ರಾಯ್ತು, ಹಿಂದ್ಗಡೆ ಇದ್ದಿದ್ದು ಮ್ಯಾಲಿನ ಮಾರ್ಕಿಗೆ ಏರಿಸಿಬಿಟ್ರೆ ಫುಲ್ ಏರ್ತದೆ. ಆ ಕೊಬ್ಬರಿಗೆ ಫುಲ್ ಡೌನ್ ಆಗಿ ಪೂರ್ತಿ ಬೆಲ್ಲ ಕೆಳಗೆ ನಮ್ಮದು ಯಾವ ಪಾತ್ರೆ ಕೇಳೋ ಅದಕ್ಕೆ ಬೀಳ್ತದೆ ಪಾಕದ ಮರ್ಗಿಗೆ.
ಹಾಂ. ತುಂಬ ಸರಳವಾಗಿ ಕೆಲಸ ಆಗ್ತದೆ.
ತುಂಬ ಸರಳವಾಗಿ ಸುಲಭ. ಯಾರೇ ಒಬ್ಬರು ಮನೇಲಿ ಒಂದು ಗಂಡ ಹೆಂಡತಿ ಇದ್ದರೂ ಅದನ್ನು ಇದ್ದರೂ ಮಾಡ್ಬೋದು.
ಹಾಂ, ಸರಿ.
ಹಾಂ, ಪ್ರತಿ ವರ್ಷ ನಾವು ಇಲ್ಲಿ ಇವರು ಮಂಜುನಾಥ ಗೌಡರ ಆಲೆಮನೆ ಜಾಗಕ್ಕೆ ನಾವು ಕಬ್ಬು ತಂದು ಆಡ್ತಾಯಿದ್ವಿ. ಆವಾಗ ಬರುವಾಗ ನಾವು 5-6 ಜನ ಆಳು ತಂದ್ಕೊಂಡು ಕೊಪ್ಪರಿಗೆ ಇಳಿಸಲಿಕ್ಕೆ, ಹಾಲು ಒಯ್ಯಲಿಕ್ಕೆ ಎಲ್ಲ ಬಳಸ್ಕೊಂಡು ನಾವು ಮಾಡ್ತಾಯಿದ್ವಿ. ಆದರೆ ಈ ವರ್ಷ ಅವರ ಟೆಕ್ನಿಕ್ ಪ್ರಕಾರ ಈ ಗೇಜು ಎಲ್ಲ ಬಳಸಿ ಕಡಿಮೆ ಜನರ ಸಹಕಾರದಿಂದ ಮಾಡುವಂಥ ಒಂದು ಟೆಕ್ನಿಕನ್ನು ಮಾಡಿ ಇದನ್ನು ತಯಾರು ಮಾಡಿದ್ದಾರೆ. ನಮಗೆಲ್ಲ ಭಾಳ ಒಳ್ಳೆಯದಾಗಿದೆ. ನೀವು ಅನವಶ್ಯಕ ಯಾರು ಇಲ್ಲ ಅಂದರೆ ಗಂಡ ಹೆಂಡ್ತಿನವ್ರು ಬಂದು ನಾವು ಆಲೆಮನೆ ಮಾಡ್ಕೊಂಡು ಹೋಗುವಂಥ ಒಂದು ಟೆಕ್ನಿಕನ್ನು ಬಳಸಿ ಇದು ಮಾಡಿದ್ದಾರೆ ಅವರು.
ಮೊದಲು ಎಷ್ಟು ಜನ ಬೇಕಾಗಿತ್ತು?
ಮೊದಲು ಕನಿಷ್ಠ ಒಂದು 6 ಜನ ಬೇಕಾಗ್ತಿತ್ತು. 4 ಜನ ಕೊಬ್ಬರಿ ಇಳಿಸಲಿಕ್ಕೆ, 2 ಜನ ಹೊಂಜಿ ಹಿಡಿಲಿಕ್ಕೆ, ಮತ್ತು 2 ಮಂದಿ ಹಾಲು ತಂದು ಹೊಯ್ಲಿಕ್ಕೆ, ಹೀಗೆಲ್ಲ ಇರ್ತಿತ್ತು. ಈಗ ಆ ಥರ ಇಲ್ಲ. ಅದನ್ನು ಹಳ್ಳಿ ಮುಖಾಂತರ ನಾವು ಗೇಜು ಎಲ್ಲ ಎಬ್ಬಿಸ್ಕೊಂಡು ಹಳ್ಳಿ ಮೇಲೆ ಅದನ್ನು ಚಲನೆ ಮಾಡಿ ಈಗ ಕನಿಷ್ಠ 3 ಮಂದಿ, 3 ಮಂದಿ ಮುಗಿಸ್ಬೋದು.
ಈಗ ಕನಿಷ್ಠ ಅಂದರೆ ಎಷ್ಟು ಜನ ಸಾಕು? 3 ಮಂದಿಯಲ್ಲಿ ಮುಗಿಸ್ಬೋದು. 6 ಜನ ಬೇಕಾಗಿದ್ದು 3 ಜನರಲ್ಲಿ.
3 ಮಂದಿ ಬಂದಿದೆ. ಹಾಂ, ಎಮರ್ಜೆನ್ಸಿ ಆದರೆ ಎರಡು ಜನ ಮಾಡ್ಬೋದು, ಐದಾರು ಆದರೆ ಮೂರು ಮಂದಿ ಅಂತೂ ಬೇಕೇ ಬೇಕು. ಈ ಮನೆ ಖರ್ಚಿಗೆ ಏನು ಸ್ವಲ್ಪ ಕಡುವಾಗ ಐದು ಆರು ಹೆಸರು ಕಬ್ಬು ಮಾಡ್ತಾರೋ ಅವರಿಗಿದು ಅತಿ ಅವಶ್ಯಕವಾದಂಥ ಒಂದು ಸಲಕರಣೆ ಅಥವಾ ಟೆಕ್ನಿಕ್ ಅಂತ ನಾವು ಹೇಳ್ಬೋದು ಅದನ್ನು.
ಏರ್ತದ ಆ ಬದಿ ಡೌನ್.